Belagavi ತಾಲೂಕಿನ ಬಡಾಲ್ ಅಂಕಲಗಿ ಗ್ರಾಮದ ಕೌರಿಗುಡ್ಡದಲ್ಲಿ ಮರಗಳ ಮಾರಣಹೋಮ ನಡೆದಿರುವ ಅರಣ್ಯ ಇಲಾಖೆ ಯಾವುದೇ ಕ್ರಮ ಜರುಗಿಸಿಲ್ಲ ಎಂದು ಆರೋಪಿಸಿ ಶುಕ್ರವಾರ ರೈತ ಸಂಘಟನೆ ಹಾಗೂ ಬಿಜೆಪಿ ಮುಖಂಡರು ಅರಣ್ಯ ಇಲಾಖೆಯ ಎದುರು ಧರಣಿ ನಡೆಸಿ ಆಕ್ರೋಶ ವ್ಯಕ್ತಪಡಿಸಿದರು.
यहाँ इस प्रोटेस्ट में दौड़ के आई हूँ क्योंकि ये करना सही नहीं है। फॉरेस्ट डिपार्टमेंट और गवर्नमेंट को कोई अधिकार नहीं है कि बिना किसी की सलाह लिए ऐसे पेड़ काटना। इस वक्त हमको पेड़ों की बहुत जरूरत है, एक भी पेड़ काटा नहीं जाना चाहिए। इसके लिए हम नागरिक अभी दक्ष है। इसके आगे हम ये सहेंगे नहीं कि आप पेड़ काटते रहेंगे और हम देखते रहेंगे। एक पेड़ बड़ा करने को कितनी मेहनत लगती है। हम पेड़ लगाते हैं, पौधा लगाते हैं, उसको पालते पोसते हैं, वो बड़ा होने को कितना साल लगते हैं। वो बड़े पेड़ को आप सीधा सीधा काट देते हैं। This is not done. We are not going to take it anymore. धन्यवाद।
ಬಡಾಲ್ ಅಂಕಲಗಿ ಗ್ರಾಮದಲ್ಲಿ ಖಾಸಗಿ ಕಂಪನಿಯ ಸೋಲಾರ್ ಪ್ಲಾಂಟ್ ಅಳವಡಿಸುವ ಸಲುವಾಗಿ ಮರಗಳ ಮಾರಣಹೋಮ ನಡೆಸಿದ್ದಾರೆ. ಕಾಟಾಚಾರಕ್ಕೆ ಅರಣ್ಯ ಇಲಾಖೆಯವರು ತನಿಖೆ ನಡೆಸಿ ಸೋಲಾರ್ ಪ್ಲಾಂಟ್ ನಿರ್ಮಾಣ ಮಾಡುತ್ತಿರುವವರ ವಿರುದ್ಧ ಇಲ್ಲಿಯವರೆಗೂ ಕ್ರಮ ಕೈಗೊಂಡಿಲ್ಲ ಎಂದು ಆರೋಪಿಸಿದರು.
ಪ್ರಕಾರ ಅಂದಾಜು ಪ್ರಕಾರ ಸಂಬಂಧಪಟ್ಟದ ತಹಶೀಲ್ದಾರ್ ಇರಬಹುದು, ಸಂಬಂಧಪಟ್ಟ ಇಲಾಖೆ ಅಧಿಕಾರಿ ಇರಬಹುದು, ಸ್ಪಾಟ್ ಇನ್ಸ್ಪೆಕ್ಷನ್ ಮಾಡದೆ ಆಫೀಸ್ ಅಲ್ಲಿ ಕುತ್ಕೊಂಡು ಯಾವ ಗವರ್ಮೆಂಟ್ ಲ್ಯಾಂಡ್ ಇದೆ ನೋಡಿ ಅವ್ರು ಅಲಾಟ್ಮೆಂಟ್ ಮಾಡಿದ್ದಾರೆ. ಅಲ್ಲಿ ಇಷ್ಟ ಥಿಕ್ ಫಾರೆಸ್ಟ್ ಇದೆ ಅಂತ ಹೇಳಿ ವೆರಿಫಿಕೇಶನ್ ಮಾಡೋ ಮಾಡ್ಲಿಲ್ಲ. ಇದು ದೊಡ್ಡ ತಪ್ಪಾಗಿದೆ. ಜಿಲ್ಲಾಧಿಕಾರಿಗೆ ಈ ಮೂಲ ಮೂಲಕ ಹೇಳಿಕ್ ಇಷ್ಟಪಡ್ತೇನೆ. ಮೊನ್ನೆ ನೀವೇನ್ ಸ್ಟೇಟ್ಮೆಂಟ್ ಕೊಟ್ರಿ, ಅದಕ್ಕೆ ನಾವು ಖಂಡನೆ ಮಾಡ್ತಾ ಇದ್ದೀವಿ. ಯಾಕಂದ್ರೆ ನಿಮ್ಮ ಸಂಬಂಧಪಟ್ಟದ ಅಧಿಕಾರಿಗಳು ನೀವೇನು ಸ್ಪಾಟ್ಗೆ ಹೋಗಂಗಿಲ್ಲ, ನಮಗ್ ಗೊತ್ತು, ತಾವು I S officer, but ಈ ಸಂಬಂಧಪಟ್ಟದ ಅಧಿಕಾರಿಗಳಿಗೆ ಸ್ಪಾಟ್ ಇನ್ಸ್ಪೆಕ್ಷನ್ ಮಾಡ್ಬೇಕಿದ್ದು. ಸೋಲಾರ್ ಆ ಭೂಮಿ ಕೊಟ್ಟು ಅಂದ್ರ ಸಾವಿರಾರು ಗಿಡಗಳು ಮಾರಣ ಹೋಮ ಆಗತ್ತೆ, ಅವ್ರು ಗೊತ್ತಾಗ್ಬೇಕಿದ್ದು, ಅದು ಮಾಡ್ಲಿಲ್ಲ. ಇದಕ್ಕೆ ನೇರವಾಗಿ ಜವಾಬ್ದಾರ್ ತಹಶೀಲ್ದಾರ್ ಇದ್ದಾರೆ, ಅವ್ರ ಮೇಲೆ ಆಕ್ಷನ್ ಆಗ್ಬೇಕು. ಒಂದ್ ಎರಡನೇ ವಿಷಯ, ಆ ಭೂಮಿ ಕೆ ಬಿ ಕಡೆಯಿಂದ ಸಂಬಂಧಪಟ್ಟ ಒಂದು ಕಂಪನಿಗೆ, ಸೋಲಾರ್ ಕಂಪನಿಗೆ ಅವ್ರು ನಲವತ್ತು ವರ್ಷ ಸಲುವಾಗಿ ಅಲಾಟ್ಮೆಂಟ್ ಆಗಿದೆ. ಈ ಅಲಾಟ್ಮೆಂಟ್ ಆದ ನಂತರ ಅಲ್ಲಿ ಇದ್ದಿದ್ದು ಗಿಡ ಮರ ನೋಡಿ ಇವ್ರು ಫಾರೆಸ್ಟ್ ಡಿಪಾರ್ಟ್ಮೆಂಟ್ ಅರ್ಜಿ ಹಾಕಿ ಪರ್ಮಿಷನ್ ತಗೋಬೇಕಿತ್ತು. ಮತ್ ಸಂಬಂಧಪಟ್ಟದ ಕಂಪನಿದವರು ಪರ್ಮಿಷನ್ ತಗೊಂಡಿಲ್ಲ. ನೇರವಾಗಿ ದೊಡ್ಡ ದೊಡ್ಡ ಹಿಟಾಚಿ ಜೆ ಸಿ ಬಿ ತಗೊಂಡ್ ಬಂದ ಅದು ಗಿಡಗಳು ಎಲ್ಲ ನಾಶ ಮಾಡಿದ್ದಾರೆ. ಒಂದ್ ಎರಡು ತಿಂಗಳ ಕೆಲಸ ನಡೆದಿದೆ, ಆದ್ರೂ ಫಾರೆಸ್ಟ್ ಡಿಪಾರ್ಟ್ಮೆಂಟ್ಗೆ ಗಮನಕ್ಕೆ ಯಾಕೆ ಬಂದಿಲ್ಲ? ಅವ್ರು ಹೋಗ್ತಾ ಇದ್ರು ಬರ್ತಾ ಇದ್ರು, ನಮಗ್ ಬಂದಿದ್ದು ಸುದ್ದಿ ಪ್ರಕಾರ, ಬಟ್ ಅವರು ಆಕ್ಷನ್ ಯಾಕೆ ತಗೊಂಡಿಲ್ಲ? ಅಲ್ಲೇ ಇದ್ದಿದ್ದು ಚಂದನದ ಶ್ರೀಗಂಧದ ಸಾಕಷ್ಟು ಗಿಡಗಳು ನಾಶ ಆಗಿದೆ. ಒಂದ ಗಿಡ ಬೆಳೆಸ್ಬೇಕಾದ್ರೆ ಎಷ್ಟು ಇದಾಗತ್ತೆ. ಇಲ್ಲಿ ನಮ್ ಬ್ರದರ್ ಹೇಳಿದ್ರು ಆಕ್ಸಿಜನ್ ಬಗ್ಗೆ. ನಮ್ಮ ಜಗತ್ತದಲ್ಲಿ ಅಮೆಜಾನ್ ಅದೇನಿದ್ದು ಕಾಡಿದೆ, ಟ್ವೆಂಟಿ ಪರ್ಸೆಂಟ್ ಆಕ್ಸಿಜನ್ ಇಡೀ ಜಗತ್ತಿಗೆ ಕೊಡುತ್ತೆ. ನಾವೀಗ ಹಾಸ್ಪಿಟಲ್ ಹೋದ ನಂತರ ರೊಕ್ಕ ಕೊಟ್ಟು ಆಕ್ಸಿಜನ್ ತಗೋಬೇಕು, ಈಗ ಫ್ರೀ ಸಿಗ್ತಾ ಇದೆ, ಅವ್ರದಿಂದ ನಾವು ಬದುಕ್ತಾ ಇದ್ದೇವೆ. ಇದು ಅರವು ಸಂಬಂಧಪಟ್ಟ ಅಧಿಕಾರಿಗೆ ಇದೇನಿಲ್ಲ. ಮತ್ತು ಇವತ್ತು ಅವ್ರು ಜೆ ಸಿ ಬಿ ಸೀಸ್ ಮಾಡ್ಲಿಲ್ಲ, ಜೆ ಸಿ ಬಿ ಯಾರು ನಡೆಸ್ತಾ ಇದಾರೆ ಅವ್ರಿಗೂ ಸೀಸ್ ಮಾಡ್ಲಿಲ್ಲ.
ಅಲ್ಲಿ ಯಾರ ಕಂಪನಿ ಪ್ರಮುಖರದಾರ ಅವ್ರಿಗೂ ಅರೆಸ್ಟ್ ಮಾಡ್ಲಿಲ್ಲ. ಯಾರೋ ಒಬ್ಬರಿಗೆ ಅರೆಸ್ಟ್ ಮಾಡಿದೀವಿ ನೀನೆ ಅಂತ ಹೇಳಿ ಸಂಬಂಧಪಟ್ಟ ಅಧಿಕಾರಿ ನಮಗೆ ಫೋನ್ ಮಾಡಿದ್ರು.
ಕೌರಿಗುಡ್ಡದಲ್ಲಿ ಸಾವಿರಾರು ನವಿಲು ಸೇರಿದಂತೆ ವನ್ಯಜೀವಿಗಳ ಆಶ್ರಯ ತಾಣವಾಗಿದೆ. ಮನುಷ್ಯರಂತೆ ಪ್ರಾಣಿ ಪಕ್ಷಿಗಳಿಗೂ ಬದುಕುವ ಹಕ್ಕಿದೆ. ಮರಗಳನ್ನ ಮಾರಣಹೋಮ ನಡೆಸಿ ಸೋಲಾರ್ ಪ್ಲಾಂಟ್ ಅಳವಡಿಸುವ ಅಗತ್ಯ ಏನಿದೆ ಎಂದು ಆಕ್ರೋಶ ವ್ಯಕ್ತಪಡಿಸಿದರು. ಇತಿಹಾಸ ಪ್ರಸಿದ್ಧ ಕೌರಿಗುಡ್ಡದ ಅರಣ್ಯ ಪ್ರದೇಶದಲ್ಲಿ ಸುಮಾರು ಐವತ್ತು ಎಕರೆಗೂ ಹೆಚ್ಚು ಪ್ರದೇಶದಲ್ಲಿ ಎದ್ದು ನಿಂತ ಮರಗಳನ್ನು ಕಡಿದು ಹಾಕಲಾಗಿದೆ. ಹಚ್ಚ ಹಸಿರು ಅರಣ್ಯವನ್ನ ನಾಶಪಡಿಸುತ್ತಿರುವುದು ಕಂದಾಯ ಅಧಿಕಾರಿಗಳೇ ಕಾರಣ ಎಂದು ಹರಿಹಾಯ್ದರು. ಬಿಜೆಪಿ ಮುಖಂಡ ಧನಂಜಯ್ ಜಾಧವ್, ಪ್ರೇಮ್ ಚೋಗ್ಲಾ, ವಾಜಿದ್ ಹಿರೇಗುಡಿ, ಬಸನಗೌಡ ಪಾಟೀಲ್ ಸೇರಿದಂತೆ ಇನ್ನಿತರರು ಉಪಸ್ಥಿತರಿದ್ದರು.
ಮತ್ತೊಂದು ಗುಡ್ಡ ಬೇರೆ ಕಡೆ ಅಲ್ಲೇ ಖಾಲಿ ಇದೆ, ನೂರಾರು ಎಕರೆ. ಅಲ್ಲಿ ಪ್ರಾಜೆಕ್ಟ್ ಮಾಡಿ ರೈತರಿಗೆ, ಬೆಳಗಾವಿಗೆ, ರಾಜ್ಯಕ್ಕೆ ಒಳ್ಳೇದಾಗದ್ರೆ ಖಾಲಿ ಜಾಗದಲ್ಲಿ ಮಾಡಿ. ಇಲ್ಲಿ ಆರ್ನೂರು ಎಕರೆ ಜಮೀನಿದೆ. ಇಲ್ಲಿ ನೀವು ಒಮ್ಮೆ ಒಳಗ್ ಹೋದ್ರೆ ಆರ್ನೂರು ಎಕರೆ ಹಗರ್ ಹಗರ್ ಎಲ್ಲ ಹೋಗೋಕ್ ಇದು ಒಂದು ಒಂದು ನಾಟಕ ಇದೆ, ಅದು ಆಗ್ಬಾರ್ದು, ಬೇಡಿಕೆ ಇದು. ಎರಡನೇದು ಏನಿದೆ ಅಂದ್ರೆ, ಈ ನವಿಲ ಪಕ್ಷಿಗಳು ಬಹಳಷ್ಟು ಇದಾವೆ ಆರ್ನೂರು ಎಕರೆದಲ್ಲಿ. ಇವಾಗ ಆ ನವಿಲ ಪಕ್ಷಿಗಳು ಆ ಗುಡ್ಡ ಕ್ರಮೇಣ ಇನ್ನು ಕಡಿಮೆ ಹಾಕೋತ್ ಹೋದ್ರೆ ಆ ಅಕ್ಕಪಕ್ಕದ ಹೊಲಗಳಿಗೆ ಎಲ್ಲ ಬೆಳೆ ನಾಶ ಆಗುತ್ತೆ, ಅದಕ್ಕೆ ಪ್ರಾಬ್ಲಮ್ ಆಗುತ್ತೆ. ಅದು ಕೂಡ ಆಗಬಾರ್ದು, ಆ ಅರಣ್ಯಕ್ಕೆ ಕೈ ಹಚ್ಚಬಾರ್ದು ಅಂತ ಇರುತ್ತದೆ. ನೋಡಿ, ಅಲ್ಲಿ ಚಂದನ ಗಿಡಗಳು ಹತ್ತೊಂಬತ್ ನೂರ ಎಂಬತ್ನಾಲ್ಕರಲ್ಲಿ ಆ ಗಿಡಗಳನ್ನೆಲ್ಲ ಬೆಳೆಸಿದ್ದಾರೆ. ಇನ್ನು ಹತ್ತು ವರ್ಷ ಬಿಟ್ಟಿದ್ರೆ ಐದುನೂರು ಕೋಟಿ ಆ ನಲವತ್ತು ಎಕರೆಯಲ್ಲಿ ಆಗ್ತಿತ್ತು, ಐದ್ನೂರು ಕೋಟಿಗಿಂತ ಹೆಚ್ಚು. ಅದು ಇವಾಗ ಎರಡ್ನೂರು ಕೋಟಿ ಬೆಲೆ ಬಾಳುವ ಗಿಡಗಳು ಇದ್ವು. ಹೆಂಗಿದ್ವು ಅಂತ ನಾವು ಹೇಳೋದು ಬೇಡ, ಫಾರೆಸ್ಟ್ ಆಫೀಸರ್ ಕಡೆನೆ ಡೇಟಾ ಇರುತ್ತೆ, ಅದನ್ನೆಲ್ಲ ಕಲೆಕ್ಟ್ ಮಾಡಿ ಸ್ಯಾಟಲೈಟ್ ಮುಖಾಂತರ ಅದನ್ನೆಲ್ಲ ನಾವು ತೆಗಿಬಹುದು. ಅದನ್ನು ಕೂಡ ಸ್ಟಡಿ ಮಾಡಿ. ನಾವು ಯಾರ ಮೇಲೆ ಆರೋಪ ಮಾಡ್ತಾ ಇಲ್ಲ, ಇದನ್ನು ಅರ್ಥ ಮಾಡಿಕೊಳ್ಳಬೇಕು. ಇವಾಗ ಸ್ಯಾಟಲೈಟ್ ಮುಖಾಂತರ ತೆಗೀರಿ. ನಾವು ಒಂದು ಎಲ್ಲರೂ ಕೂಡ ಒಂದು ತಂಡ ರಚನೆ ಮಾಡ್ತಾ ಇದ್ದೇವೆ, ನಾವು ಕೂಡ ಸರ್ವೆ ಮಾಡ್ತೇವೆ. ಪಕ್ಕದ ಜಮೀನಿನಲ್ಲಿ ಎಷ್ಟು ಗಿಡಗಳು ಇದ್ವು, ಇಲ್ಲಿ ಎಷ್ಟಿದಾವು ನಾವು ಪ್ರೂವ್ ಮಾಡ್ತೇವೆ. ನೀವು ಕೂಡ ಪ್ರಾಮಾಣಿಕವಾಗಿ ಅದನ್ನ ಮಾಡ್ಬೇಕು. ಈ ಏನು ಐದು ಇಲಾಖೆ ಇದಾವೆ, ಜಿಲ್ಲಾ ಅಧಿಕಾರಿಗಳ ಇಲಾಖೆ, ಇಂಧನ ಇಲಾಖೆ ಹುಬ್ಬಳ್ಳಿ, ಆಮೇಲೆ ಅರಣ್ಯ ಅಧಿಕಾರಿಗಳು, ಕಂದಾಯ ಇಲಾಖೆ, ತಹಸೀಲ್ದಾರ್ ಇಲಾಖೆ, ಈ ಐದು ಇಲಾಖೆಗಳು ಹೊಣೆಗಾರರು. ಈ ಐದು ಇಲಾಖೆಯದವರನ್ನು ಹತ್ತು ವರ್ಷ ಸಸ್ಪೆಂಡ್ ಮಾಡಬೇಕು ಮತ್ತು ಯಾವುದೇ ಅವರಿಗೆ ಸರ್ಕಾರದ ಸವಲತ್ತು ಕೂಡ ಕೊಡಬಾರ್ದು. ಆಮೇಲೆ ಈ ಎರಡು ನೂರು ಕೋಟಿ ಏನು ಚಂದನ ಗಿಡಗಳ ಮೌಲ್ಯ ಆಗುತ್ತೆ ಅದನ್ನು ತಾವು ಕೂಡ ಪರಿಶೀಲಿಸಿ ಆ ಎರಡು ನೂರು ಕೋಟಿ ಐದು ಇಲಾಖೆಯಿಂದ ಈ ಆಫೀಸರ್ಗಳಿಂದ ರಿಕವರಿ ಮಾಡಬೇಕು.
ನಮ್ಮ ರೈತರದ ಮೂರು ಬೇಡಿಕೆ ಇದೆ. ಜಂಗಲದಲ್ಲಿ ಪೈಪ್ ಹಾಕ್ಬೇಕಾದ್ರೆ ನೂರ ಎಂಟು ಪರ್ಮಿಷನ್ ತಗೋಬೇಕು. ಅದು ನೀನು ಮುಂದೆ ಯಾವುದೇ ಪರ್ಮಿಷನ್ ತಗೊಳ್ಳೋದು, ಎಫ್ ಐ ಆರ್ ತಗೊಳ್ಳೋದು ನಿಲ್ಲಿಸಬೇಕು. ಒಂದು ಬೇಡಿಕೆ, ರೈತರು ಒಂದು ಕಂಬದ ಲೈನ್ ಹಿಂಗ್ ಎಳ್ಕೊಂಡ್ ಬರ್ಬೇಕಾದ್ರೆ ನೂರ ಎಂಟು ಪರ್ಮಿಷನ್ ತಗೋಬೇಕು. ಬಿಡಿ, ಎಫ್ ಐ ಆರ್ ಹಾಕ್ಬೇಡಿ, ಯಾವ್ದೋ ಪರ್ಮಿಷನ್ ಕೇಳ್ಬೇಡಿ. ರೈತರು ಯಾವುದೇ ಒಂದು ಹಾದಿ ಇಲ್ಲ ಏನೋ ಪರ್ಮಿಷನ್ ಫಾರೆಸ್ಟ್ ಇಲಾಖೆಯಲ್ಲಿ ತಗೋಬೇಕಾದ್ರೆ ನೂರ ಎಂಟು ಸರ್ಕಸ್ಗಳಿದಾವೆ. ಇವನ್ನೆಲ್ಲ ತಾವು ನಿಲ್ಲಿಸಬೇಕು. ಮಾನ್ಯರೇ.
ಕುತಂತ್ರದಿಂದ ಇರ್ತದ. ಇವತ್ತು ಐವತ್ತು ಎಕರೆಯನ್ನ ನಾಶ ಮಾಡುವಂಥದ್ದು, ಮುಂದೆ ಅವ್ರ ಫ್ಯಾಕ್ಟರಿಗಳನ್ನ ಅವ್ರಿಗೆ ಏನ್ ಬೇಕದನ್ನ ತಯಾರಿ ಮಾಡುವುದಕ್ಕೆ ಮುನ್ಸೂಚನೆಯನ್ನ ಇವತ್ತು ನೀಡಿದ್ದಾಗಿದೆ. ಒಂದು ಸರ್ಕಾರದ ಪರವಾನಗಿ ಇದ್ರೆ ನಮ್ಮ ರೈತ ಮುಖಂಡರು ಅದನ್ನ ಪ್ರಶ್ನೆ ಮಾಡಿದಂತ ಸಂದರ್ಭದಲ್ಲಿ ಅಲ್ಲಿಯ ಕಾಂಟ್ರಾಕ್ಟರ್ದಾರರು ಓಡಿ ಹೋಗುವಂತ ಕೆಲಸವನ್ನ ಮಾಡಬಾರ್ದಿತ್ತು. ಅದು ಪರವಾನಗಿ ಪಡೆದಂತ ಸ್ಥಳ ಆಗಿದ್ರೆ ಯಾರು ಪರವಾನಗಿಯನ್ನ ನೀಡಿದ್ರು ಆ ಅಧಿಕಾರಿಗಳು ಅದನ್ನ ಪರಿಶೀಲನೆ ಮಾಡಬೇಕು. ಇವತ್ತು ಒಬ್ಬ ಕಳ್ಳ ಏನೋ ಸಣ್ಣ ಕಳ್ಳ ಕಳವನ್ನ ಮಾಡಿದಾಗ ಅವನ ಠಾಣೆಗೆ ಕರೆದೊಯ್ಯುವಂಥದ್ದು, ಅವನ ತನಿಖೆಯನ್ನು ಮಾಡುವಂಥದ್ದು, ಅವನನ್ನ ಕೋರ್ಟಿಗೆ ಹಾಜರು ಮಾಡುವಂತ ಅಧಿಕಾರಿಗಳು ಇವತ್ತು ಲಕ್ಷಾಂತರ ಗಿಡ ಮರಗಳನ್ನ ಕಡಿದಂತ ಆ ದ್ರೋಹಿಗಳನ್ನ ಬಂಧನ ಮಾಡುವಂತ ಯಾವುದೇ ದುಸ್ಸಾಹಸಕ್ಕೆ ಕೈ ಹಾಕಿಲ್ಲ. ಮೊನ್ನೆ ಜಿಲ್ಲಾಧಿಕಾರಿಗಳು ಬಹಳಷ್ಟು ನಿರಾಳವಾಗಿ ತಪ್ಪು ಮಾಹಿತಿಯನ್ನ ಕೊಡ್ತಕ್ಕಂಥದ್ದು ಇಲ್ಲಿ ಕಾಣ್ತದ. ಸಣ್ಣ ಪುಟ್ಟ ಮರಗಳಿದ್ವು, ಅವ್ನ್ ಕಡಿಬಹುದಿತ್ತು ಅಥವಾ ಬೇಡಿತ್ತು ಅಥವಾ ಕಡಿಯೋದಕ್ಕೆ ಪರವಾನಗಿ ಇತ್ತೋ ಇಲ್ಲೋ ಅವ್ರ ಮೇಲೆ ಕಣ ಕಾನೂನು ಕ್ರಮ ತಗೊಳ್ತೇವೆ ಅನ್ನುವಂಥದ್ದು. ಸಾವಿರದ ಒಂಬೈನೂರ ಎಂಬತ್ನಾಲ್ಕರಲ್ಲಿ ಅಲ್ಲಿ ಹಿರಿಯರು ಹೇಳ್ತಕ್ಕಂಥದ್ದು ಆ ಮರವನ್ನ ನಾಟಿ ಮಾಡಿರ್ತಕ್ಕಂಥದ್ದು. ಇವತ್ತಿಗೆ ನಲವತ್ತೆರಡು ವರ್ಷಗಳಾಯ್ತು. ನಲವತ್ತೆರಡು ವರ್ಷಗಳಿಗೆ ಆ ಮರ ಎಷ್ಟು ದೊಡ್ಡದಾಗಿರ್ತದೆ ಅನ್ನುವಂಥದ್ದು ಇಲ್ಲಿ ಬಂದಂತ ಎಲ್ಲ ಅಧಿಕಾರಿಗಳಿಗಾಗ್ಲಿ ಸಾರ್ವಜನಿಕರಿಗೆ ಗೊತ್ತಿರುವಂಥದ್ದು. ಮಾನ್ಯ ಜಿಲ್ಲಾಧಿಕಾರಿಗಳು ಅದನ್ನು ಪರಿಶೀಲನೆ ಮಾಡಬೇಕಿತ್ತು, ಅರಣ್ಯ ಇಲಾಖೆ ಅಧಿಕಾರಿಗಳು ಕೂಡ ಅದನ್ನ ಪರಿಶೀಲನೆ ಮಾಡಬೇಕಿತ್ತು, ಸಂಬಂಧಪಟ್ಟಂತ ಹೆಸ್ಕಾಂ ಇಲಾಖೆ ಕೂಡ ಅದನ್ನ ಪರಿಶೀಲನೆ ಮಾಡಬೇಕಿತ್ತು. ಆ ಸ್ಥಳವನ್ನ ವೀಕ್ಷಣೆ ಮಾಡದೆ ಯಾವ ರಾಜಕಾರಣಿಯ ಕುತಂತ್ರಕ್ಕೆ ಒಳಗಾಗಿ, ಯಾವ ರಾಜಕಾರಣಿಯ ಕೈವಾಡದಿಂದ ಈ ಒಂದು ದುಸ್ಸಾಹಸಕ್ಕೆ ಕೈ ಹಾಕಿದ್ದೀರಿ, ಇದಕ್ಕೆ ನೀವು ಪಶ್ಚಾತ್ತಾಪವನ್ನು ಪಡಲೇಬೇಕು.
Krishna Kamble, K M M Kannada news, Belagavi.